ಹಬ್ಬದ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ನನ್ನ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ದೀಪಾವಳಿ ಹಬ್ಬ ಮತ್ತೆ ನ್ಯೂ ಮೂನ್ ಡೇ ಅಂತ ಹೇಳ್ತಾರೆ, ಅಂದ್ರೆ ಹೊಸ ಅಮಾವಾಸ್ಯೆ, ಹೊಸ ಒಂದು ಚಂದ್ರ ಮೂಡ್ತಾನೆ. ಇವತ್ತು ನಾನು ಒಂದು ಪ್ರೇರಣೆ ಆಗಿದೆ ನನಗೆ, ದೈವದ ಪ್ರೇರಣೆ. ಹೇಗೆ ಅಂದ್ರೆ ನಿಮ್ಮಿಂದಾನೇ ಆಗಿರೋದು. ನಾನು ಕ್ವೆಶನ್ಸ್ ಕೇಳಿದ್ದೆ ಕೆಲವೊಂದು, ನಾನು ಯಾವ ಟಾಪಿಕ್ಗೆ ನಾನು ಎಕ್ಸ್ಪ್ಲನೇಷನ್ ಮಾಡಬೇಕು ಅಂತ. ಬಹಳಷ್ಟು ಜನ ನಾನು ಭಗವದ್ಗೀತೆ ನಾನು ಎಕ್ಸ್ಪ್ಲೈನ್ ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದಾರೆ. ಹಾಗೆ ನಂದು ಅಂತ ಒಂದು ಭಗವದ್ಗೀತೆ ಚಾನಲ್ ಇತ್ತು ಮುಂಚೆ, ಅದನ್ನು ನಾನು ಯಾವುದೋ ಕಾರಣಗಳಿಂದ ಒಂದು ನಾಲ್ಕು ವರ್ಷದ ಹಿಂದೆ ಸ್ಟಾಪ್ ಮಾಡಿದ್ದೆ. ಇವತ್ತು ಮತ್ತೆ ನಾನು ಭಗವದ್ಗೀತೆಯನ್ನು ಶುರು ಮಾಡ್ತಾ ಇದ್ದೀನಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಓಂ ಶ್ರೀ ಗಣೇಶಾಯ ನಮಃ, ಓಂ ಶ್ರೀ ಕೃಷ್ಣ ಗುರುವೇ ನಮಃ, ಭಗವನ್ ಪರಮೇಶಾನ ಭಕ್ತಿರವ್ಯ ವಿಚಾರಿಣಿ ಪ್ರಾರಬ್ಧಂ ಭುಜ್ಯಮಾನಸ್ಯ ಕಥಂ ಭವತಿ ಹೇ ಪ್ರಭೋ ಪ್ರಾರಬ್ಧಂ ಭುಜ್ಯಮಾನೋ ಹಿ ಗೀತಾಭ್ಯಾಸರತಃ ಸದಾ ಸಮುಕ್ತ ಸ ಸುಖೀ ಲೋಕೆ ಕರ್ಮಣಾನೋಪಲಿಶತೆ ಮಹಾಪಾಪಾದಿ ಪಾಪಾನಿ ಗೀತಾಭ್ಯಾಸಂ ಕರೋತಿ ಚೇತ್ ಕ್ವಚಿತ್ ಸ್ಪರ್ಶಂ ನ ಕುರ್ವಂತಿ ನಳಿನೀದಲಮಂಬುವತ್. ಓಂ. ಈ ಒಂದು ಗಣೇಶನ್ಗೆ ಮತ್ತೆ ಕೃಷ್ಣನ್ಗೆ ಪ್ರಾರ್ಥನೆ ಮಾಡ್ತಾ, ಕೃಷ್ಣಂ ಒಂದೇ ಜಗದ್ಗುರುಂ. ನಾನು ಸಾಯೋದಕ್ಕಿಂತ ಮುಂಚೆ ಇಡೀ ಭಗವದ್ಗೀತೆಯನ್ನ ನಾನು ಪ್ರವಚನ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಹಾಗೆ ಈ ಭಗವದ್ಗೀತೆನ ಯಾರು ನೋಡಬೇಕು ಅಂದ್ರೆ, ಯಾರು ನಿಮ್ಮ ಜೀವನದಲ್ಲಿ ಬಿದ್ದೋಗ್ಬಿಟ್ಟಿದ್ದೀರಾ, ನೀವು ಯಾರು ಎದ್ದೊಳ್ಬೇಕು ಅಂತ ಅನ್ಕೋತಾ ಇದ್ದೀರಾ, ಯಾರು ನಿಮ್ಮ ಜೀವನದಲ್ಲಿ ಕಷ್ಟದಲ್ಲಿ ಮುಳುಗೋಗ್ಬಿಟ್ಟಿದ್ದೀರಾ ಅಂಥವ್ರು ಮಾತ್ರನೇ ಭಗವದ್ಗೀತೆನ ನೋಡಿ. ಯಾರು ಎದ್ದು ನಾನು ಸಾಧನೆ ಮಾಡಬೇಕು, ನಾನು ಸಾಧನೆ ಮಾಡೇ ಮಾಡ್ತೀನಿ, ನಾನು ಇವತ್ತಿಂದ ಭಗವದ್ಗೀತೆ ಪ್ರವಚನನ ನಾನು ಕೇಳ್ತೀನಿ ಅಂತ. ಯಾಕಂದ್ರೆ ಅರ್ಜುನ ಸೋತು ಸುಣ್ಣ ಆಗಿ ಬಿದ್ದು ಓಡ್ತಾ ಇರುವಂತಹ ಅರ್ಜುನನನ್ನ ಹಿಡಿದು ಅರ್ಜುನನ್ಗೆ ಈ ಒಂದು ಸೀಕ್ರೆಟ್ಸ್ನ ಹೇಳ್ತಾನೆ ಕೃಷ್ಣ. ಈ ಸೀಕ್ರೆಟ್ಸ್ನ ನಿಮ್ಗೆ ನಾನು ಇವತ್ತಿಂದ ಹೇಳ್ತಾ ಇದ್ದೀನಿ. ನಿಮ್ಗೆ ಒಂದು ಬ್ಯಾಕ್ಗ್ರೌಂಡ್ ಸೌಂಡು ಢಮ ಢಮ ಅಂತ ಸೌಂಡ್ ಬರ್ತಾ ಇರ್ಬೋದು, ಏನೇ ಆಗಿರ್ಲಿ ಅದನ್ನು ನಾನು ಪಾಸಿಟಿವ್ ಆಗಿ ತಗೊಂಡು ಪ್ರತಿಯೊಬ್ಬರ ಜೀವನದಲ್ಲಿ, ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಎದ್ದೊಳ್ಬೇಕು ಅಂದ್ರೆ ಈ ಭಗವದ್ಗೀತೆನ ನೀವು ಕೇಳಲೇಬೇಕು. ಭಗವದ್ಗೀತೆ ಎಲ್ಲಾ ಧರ್ಮದವರು ಕೇಳ್ಬೋದು. ಯಾಕೆಂದ್ರೆ ತುಂಬಾ ಜನಕ್ಕೆ ಒಂದು ಆ ಒಂದು ಪ್ರಾಬ್ಲಮ್ ಇದೆ, ಏನಂದ್ರೆ ಈ ಭಗವದ್ಗೀತೆ ಬಂದು ಬೇರೆ ಧರ್ಮದವ್ರಿಗಲ್ಲ, ಬರೀ ನಮ್ಮ ಹಿಂದೂ ಧರ್ಮದವ್ರಿಗೆ ಅಂತ. ಪ್ಲೀಸ್ ಅದು ಅಲ್ವೇ ಅಲ್ಲ, ಇದು ಭಗವದ್ಗೀತೆ ಬರೀ ನಿನಗೆ ನೀನು ಸಾಧನೆ ಮಾಡೋದಕ್ಕೆ ಬೇಕಾಗಿರುವಂತ ಮಾತ್ರನೇ ಈ ಭಗವದ್ಗೀತೆ, ನಿನಗ್ ಮಾತ್ರನೇ, ಇದು ಯಾವ ಧರ್ಮಕ್ಕೂ ಸೇರಿರೋದಲ್ಲ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಭಗವದ್ಗೀತೆ ಶ್ರೀಕೃಷ್ಣ ಹೇಳಿದಾನೆ ಅಂತ ಹೇಳಿಬಿಟ್ಟು ಅದು ಹಿಂದೂ ಧರ್ಮಕ್ಕಲ್ಲ. ಶ್ರೀಕೃಷ್ಣ ಏನ್ ಹೇಳಿದಾನೆ ಅನ್ನೋದನ್ನ ನೀವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಶ್ರೀಕೃಷ್ಣ ಹೇಳಿರೋದು ಯಾರು ಸೋತು ಸುಣ್ಣಾಗಿ ನನ್ನ ಕೈಯಲ್ಲಿ ಆಗಲ್ವೋ ಅಂತ ಹೇಳಿ ಹೇಳಿ ತರ ಓಡೋಗ್ತಾ ಇರ್ತಾರೋ, ಜೀವನದಲ್ಲಿ ಯಾರು ಗೆಲ್ಲೋದಿಲ್ವೋ, ಗೆಲ್ಲಕ್ಕಾಗಲ್ಲ ಅಂತ ಅನ್ಕೊಂಡಿರ್ತಾರೋ ಅಂಥವ್ರಿಗೆ ಈ ಭಗವದ್ಗೀತೆ. ನೀವ್ ಗೆಲ್ಬೇಕು, ಇನ್ ಮೇಲಿಂದ ನೀವು ಸಾಧನೆ ಮಾಡ್ಬೇಕು, ನಿಮ್ ಜೀವನದಲ್ಲಿ ನೀವು ಏನಾದ್ರೂ ಒಂದು ಸಾಧಿಸ್ ತೋರಿಸ್ಬೇಕು, ನೀವು ಹೆಸರು ಗಳಿಸ್ಬೇಕು, ನೀವು ದುಡ್ಡು ಆಸ್ತಿ ಅಂತಸ್ತು ಏನ್ ನೀವು ಗಳಿಸ್ಬೇಕು, ಇಲ್ಲ ನೀವು ಏನ್ ಸಾಧನೆ ಮಾಡ್ಕೊಂಡ್ಬಿಟ್ಟಿದ್ದೀರೋ, ಸಾಧನೆ ಮಾಡ್ಕೊಬೇಕು ಅಂತ ಅನ್ಕೊಂತಾ ಇದ್ದೀರೋ ಅದನ್ನೆಲ್ಲಾನು ನೀವು ಈ ಭಗವದ್ಗೀತೆ ಈ ಪ್ರವಚನಗಳಲ್ಲಿ ನೀವು ಕೇಳ್ಕೊಬೋದು. ಕೃಷ್ಣನ ಎಲ್ಲ ಸೀಕ್ರೆಟ್ಗಳನ್ನ ನಾನು ರಿವೀಲ್ ಮಾಡ್ತಾ ಇದ್ದೀನಿ ಈ ಭಗವದ್ಗೀತೆಯ ಸಾರಾಂಶದಲ್ಲಿ. ಹೋ ಮೈ ಗಾಡ್, ಶ್ರೀಕೃಷ್ಣ ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ thanks. ಇದರಲ್ಲಿ ನಿಮಗೆ meditation ಸಿಗುತ್ತೆ, ಇದರಲ್ಲಿ ನಿಮಗೆ ಧ್ಯಾನ ಮಾಡೋದು ಸಿಗುತ್ತೆ, ಇದರಲ್ಲಿ ನಿಮಗೆ ಹೇಗೆ ನಾನು ಬದುಕಬೇಕು ಅನ್ನೋದು ಸಿಗುತ್ತೆ, ಎಲ್ಲ ಸೀಕ್ರೆಟ್ಸು ನಿಮಗೆ ಸಿಕ್ಬಿಡುತ್ತೆ. ಇದು ಯಾವ ಧರ್ಮಕ್ಕೂ ಪರ್ಟಿಕ್ಯುಲರ್ ಆಗಿ ಇದೇ ಧರ್ಮಕ್ಕೆ ಅಂತ ಇದು ಸೇರಿಲ್ಲ. ಪ್ರತಿಯೊಬ್ಬರಿಗೂ ನಿನಗೆ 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 ಮಾತ್ರನೇ. ನಾನೇನಾದರೂ ಹೇಳ್ತಾ ಇದ್ರೆ ಅದು ನಿನಗೆ ಮಾತ್ರನೇ ಹೇಳ್ತಾ ಇದ್ದೀನಿ, ಯಾರು ಕೇಳಿಸ್ಕೊತಾ ಇದ್ದಾರೋ ಅವ್ರಿಗೆ ಮಾತ್ರನೇ ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೋಬೇಕು. ಈ ಈ ಭಗವದ್ಗೀತೆ ನಿನಗೆ ಮಾಡಿರುವಂಥದ್ದು. ಇದು ಎಲ್ಲ ಕಾಲದಲ್ಲೂ ಐದು ಸಾವಿರ ವರ್ಷದ ಹಿಂದೆ ಮಾಡಿದ್ರು ಇದು ಎಲ್ಲ ಕಾಲದಲ್ಲೂ ಪ್ರತಿ ನಿಮಗೆ ನಿಮಗೆ ಮಾತ್ರನೇ. ನಿನಗೆ ಅಂತ ಅನ್ಕೊಳ್ಳಿ, ನಿಮಗೆ ಅಂತ ಅನ್ಕೊಳ್ಳಿ, ಆಯ್ತಾ? ಇವಾಗ ಭಗವದ್ಗೀತೆ ತುಂಬಾ ಜನಕ್ಕೆ ರಾಂಗ್ ಕನ್ಸೆಷನ್ ಇದೆ. ಏನು ಅಂದ್ರೆ ಇದು ಮಹಾಭಾರತ, ಇದು ಈ ಬುಕ್ಕನ್ನ ನಾವು ಮನೆಯಲ್ಲಿ ಇಡ್ಬಾ ಇಡಬಾರ್ದು, ಇದು ಆ ಯುದ್ಧದ ಬುಕ್ಕು ಅಂತ. ಸದ್ಯಕ್ಕೆ ನಾ ಹೇಳ್ತೀನಿ, ಇದು ಯುದ್ಧ ಮಾಡ್ತಾ ಇರುವಂತಹ ಬುಕ್ಕಲ್ಲ. ಯುದ್ಧದ ಸನ್ನಿವೇಶದಲ್ಲಿ ಸೋತಿರುವಂತಹ ಅರ್ಜುನನಿಗೆ ಶಕ್ತಿ ತುಂಬಿ ಅಂತಹ ದೊಡ್ಡ ಕುರುಕ್ಷೇತ್ರವನ್ನೇ ಗೆಲ್ಲೋ ಶಕ್ತಿ ಕೊಟ್ಟಂತಹ ಒಂದು ಸೀಕ್ರೆಟ್ಸ್ ಅನ್ನ ಹೇಳ್ ಹೇಳಿದಂತಹ ಕೃಷ್ಣನಿಗೆ ನಾನು ನಮೋ ನಮಃ ಅಂತ ಹೇಳ್ತಾ ಅಂತ ಒಂದು ದೊಡ್ಡ ಸೀಕ್ರೆಟ್ಸ್ನ ನಾನಿವತ್ತು ನಿಮಗೆ ರಿವೀಲ್ ಮಾಡ್ತಾ ಇದ್ದೀನಿ. ಇವತ್ತಿಂದ ಎಷ್ಟು ದಿನ ಭಗವದ್ಗೀತಾ ನಡೆಯುತ್ತೋ ನನಗೆ ಗೊತ್ತಿಲ್ಲ, ನನ್ನ ಕೈಯಲ್ಲಾಗದಷ್ಟು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನನಗೆ ಈ ದೀಪಾವಳಿ ಹಬ್ಬದ ದಿವಸ ಪ್ರೇರಣೆ ಆಗಿರುವಂತಹ ನನ್ನ ದೈವ ಕೃಷ್ಣ ಮತ್ತೆ ನನ್ನ ಗಣೇಶನಿಗೆ ನಾನು ನಮಸ್ಕಾರ ಮಾಡ್ತಾ, ಹಾಗೆ ನನ್ನ ಎಲ್ಲ ಗುರುಗಳು ವೇದಾತ್ರಿ ಮಹರ್ಷಿ, ಮಹಾವತಾರ್ ಬಾಬಾ, ನಮ್ಮ ತಂದೆ ತಾಯಿ, ನನ್ನ ಬಂಧು ಬಳಗ ಎಲ್ಲ ಯಾರ್ಯಾರು ಹಿರಿಯರಿದ್ದಾರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕರಿಸುತ್ತಾ ಈ ಒಂದು ಭಗವದ್ಗೀತೆನ ಶುರು ಮಾಡ್ತಾ ಇದ್ದೀನಿ. ಇವತ್ತಿಂದ ಭಗವದ್ಗೀತೆ ಶುರು ಮಾಡ್ತಾ ಇದ್ದೀನಿ. ಅಯ್ಯೋ ದೇವ್ರೇ, ಈ ಸನ್ನಿವೇಶ ಏನು ಅಂದರೆ ಎಲ್ಲರಿಗೂ ಒಂದು ರೋಮಾಂಚನವನ್ನು ಉಂಟಿಸುವಂತಹ ಒಂದು ಸನ್ನಿವೇಶಗಳು ಇದು. ಏನಂದ್ರೆ ಬಿದ್ದೋಗ್ಬಿಟ್ಟಿರೋರು ಎದ್ದೋಳ್ಬಿಡ್ಬೇಕು, ಏನಾದ್ರೂ ನಾನು ಸಾಧನೆ ಮಾಡಬೇಕು ಅನ್ನೋರು ಸಾಧನೆ ಮಾಡೇ ಮಾಡ್ತೀರಾ, ತೀರೇ ತೀರ್ತೀರಾ, ನೀವು ಗ್ಯಾರಂಟಿ ನೀವು ಎದ್ದು ನಿಂತ್ಕೊಬಿಡ್ತೀರಾ. ಅಂತಹ ಒಂದು ಭಗವದ್ಗೀತೆಯನ್ನ ನಾನು ಹೇಳ್ತಾ ಇದ್ದೀನಿ. ಭಗವದ್ಗೀತೆ ಬಂದು motivation speech ಅಂತ ನೀವು ತಗೋಬೇಕು. ಇದನ್ನ ನೀವು ಯುದ್ಧ ಮಾಡೋದು, ಯುದ್ಧ ಮಾಡ್ತಾ ಇರೋದು ಅಂತ ತಗೊಂಬಾರ್ದು, ಅದು ತಪ್ಪು. ಯುದ್ಧ ಯಾರು ಇಲ್ಲಿ ಮಾಡ್ತಾ ಇಲ್ಲ. ಯುದ್ಧದ ಸನ್ನಿವೇಶದಲ್ಲಿ ಈ ಅರ್ಜುನನಿಗೆ ಹೇಳಿದಂತಹ ಒಂದು ಮಾತು. ಫಸ್ಟ್ ಆ ಪ್ರಥಮ ಒಂದು ಅಧ್ಯಾಯವನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಪ್ರಥಮ ಅಧ್ಯಾಯದಲ್ಲಿ ಧೃತರಾಷ್ಟ್ರದು ಫಸ್ಟ್ ಕ್ವಶನ್ ಇರುತ್ತೆ. ಭಗವದ್ಗೀತೆ ಸ್ಟಾರ್ಟ್ ಆಗೋದೇ ಫಸ್ಟ್ ಕ್ವಶನ್ ಅಲ್ಲಿ. ಭಗವದ್ಗೀತೆ ಹೇಳ್ತಾನೆ, ಸಂಜೆಯ ಅಲ್ಲಿ ಏನ್ ನಡೀತಾ ಇದೆ ನನಗೆ ಹೇಳು ಅಂತ. ನಾನು ನಿಮ್ಗೆ ಸಂಸ್ಕೃತ ಹೇಳ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ, ಸೊ ಅದಕ್ಕೆ ನಿಮ್ಗೆ ಸಾರಾಂಶವನ್ನ ತಿಳಿಸ್ತಾ ಹೋಗ್ತೀನಿ. ಫಸ್ಟ್ ಅಧ್ಯಾಯದಲ್ಲಿ ಹೇಳ್ತಾ ಇರೋದು, ಸಂಜೆಯ ಧರ್ಮಭೂಮಿಯಲ್ಲಿ ಕುರುಕ್ಷೇತ್ರದಲ್ಲಿ ಸೇರಿದ ಯುದ್ಧದ ಇಚ್ಛೆಯುಳ್ಳ ನನ್ನವರು ಹಾಗೂ ಪಾಂಡುವಿನ ಪುತ್ರವರು ಏನು ಮಾಡುತ್ತಿದ್ದಾರೆ ಹೇಳು ಅಂತ ಹೇಳಿ ಸಂಜಯನಿಗೆ ಹೇಳ್ತಾನೆ. ಇದು first shloka of Bhagavad Gita. Second shloka ಏನು ಅಂದ್ರೆ, ಎರಡನೇ shloka ಏನು ಅಂದ್ರೆ, ಸಂಜಯ ಹೇಳ್ತಾನೆ, ಆ ಯುದ್ಧಾರಂಭದಲ್ಲಿ ರಾಜನಾದ ದುರ್ಯೋಧನು, ಅಂದ್ರೆ ದುರ್ಯೋಧನ ಏನ್ ಮಾಡ್ತಾನೆ, ತನ್ನ ರಥವನ್ನು ತಗೊಂಡು ಯಾರತ್ರ, ಇವ್ರ ಹತ್ರ, ಅವರ ಗುರುಗಳು ಆದ್ರ ದ್ರೋಣಾಚಾರ್ಯರ ಹತ್ರ ಹೋಗ್ತಾನೆ. ದ್ರೋಣಾಚಾರ್ಯ ಹತ್ರ ಹೋಗಿ ಏನ್ ಹೇಳ್ತಾ ಇದ್ದಾನೆ ಅನ್ನೋದನ್ನ ಸಂಜಯ ಯಾರಿಗೆ ಹೇಳ್ತಾ ಇದ್ದಾನೆ, ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಸೊ ಧೃತರಾಷ್ಟ್ರ ಯಾರು? ದುರ್ಯೋಧನ ಅವರ ತಂದೆ. ಮತ್ತೆ ಏನ್ ಹೇಳ್ತಾ ಇದ್ದಾನೆ ಅನ್ನೋದನ್ನ ಸಂಜಯ ಹೇಳ್ತಾನೆ. ದ್ರೋಣಾಚಾರ್ಯ ಬಳಿಗೆ ಹೋಗಿ ಈ ಮಾತನ್ನು ಹೇಳಿದನು, ಈ ಮಾತನ್ನು ಹೇಳಿದನು ಅಂತ ಏನ್ ಹೇಳ್ತಾ ಇದ್ದಾನೆ ಅದು ಎರಡನೇ shloka ಆಗತ್ತೆ ನಮ್ಮ ಭಗವದ್ಗೀತೆಯಲ್ಲಿ. ಮೂರನೇ shloka, ನೀವು ಅನ್ಕೊಳ್ಳಿ ಮೋಟಿವೇಶನಲ್ ಸ್ಪೀಚ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಕೃಷ್ಣ ಅರ್ಜುನರ ಸಂವಾದನೇ ಮೋಟಿವೇಶನಲ್ ಸ್ಪೀಚು ಇದು. ಇನ್ನೂ ಸನ್ನಿವೇಶವನ್ನು, ಆ ಸನ್ನಿವೇಶದಲ್ಲಿ ಏನದು ಸಿಚುವೇಶನ್ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ನೀವು ಅಷ್ಟೇ, ಎಲ್ಲ ಬಂಧು ಬಳಗ ಕಷ್ಟ ಎಲ್ಲ ನಿಮ್ಗೆ ಗೊತ್ತಿರುವಂಥವ್ರನಿಂದಾನೇ ನಿಮ್ಗೆ ತೊಂದರೆ ಆಗ್ತಾ ಇರತ್ತೆ. ಸುತ್ತೂ ನಿಮ್ಮ ಹತ್ರ ಆ ಪ್ರೀತಿಸಿರೋರಿಂದಾನೇ ನಿಮ್ಗೆ ತೊಂದರೆ ಆಗ್ತಾ ಇರತ್ತೆ. ಅಲ್ಲೇ ಅಲ್ಲಲ್ಲೇ ಆ ನಿಮ್ಗೆ ತೊಂದರೆ ಆಗ್ತಾ ಇರತ್ತೆ. ಅದ್ರಲ್ಲಿ ಅವರಲ್ಲೇ ನೀವು ಸಿಕ್ಕಾಕೊಂಡು ಎದ್ದು ಬರ್ಬೇಕು. ಅದನ್ನ ಇಲ್ಲಿ ಹೇಳ್ತಾ ಇರೋದು. ಬೇರೆ ಯಾರು ಅಲ್ಲ, ಬಂಧು ಬಳಗ ಇವ್ರು ಇವರೇ ಇರ್ತಾರೆ. ಬಂದು ಸಂಜಯ ಹೇಳ್ತಾ ಇದ್ದಾನೆ, ಅರ್ಜುನ ತನ್ನ ಸೈನ್ಯಾಧಿಪತಿ ಯಾರನ್ನ ಇಟ್ಟಿದ್ದಾನೆ ಅಂದ್ರೆ ದೃಷ್ಟದ್ಯುಮ್ನ, ಅಂದ್ರೆ ಇವನು ಆ ದ್ರೌಪದಿ ಅವರ ಅಣ್ಣ ಇರ್ತಾನಲ್ಲ, ಅವನು ಆ ಇವನನ್ನ ದ್ರೋಣಾಚಾರ್ಯನ ಸಾಯಿಸೋದಕ್ಕೆ ಅಂತಾನೆ ಹುಟ್ಟಿರ್ತಾನೆ. ಆ ಅವನು ಹುಟ್ಟಿರೋದಕ್ಕೆ ಅದಕ್ಕೆ ಅವನ ಸೇನಾಧಿಪತಿಯಲ್ಲಿ ನಿಲ್ಲಿಸಿ ಪಾಂಡವಪುತ್ರರು ಬಹಳ ದೊಡ್ಡ ಸೈನ್ಯವನ್ನು ನೋಡಿದೀರಾ, ಅಲ್ಲಿ ನೋಡ್ತಾ ಇದ್ದೀರಾ ಅಂತ ಹೇಳ್ತಾನೆ. ಅಲ್ಲಿ ಇದು ಯಾವ್ದಿದು, ಇದು ಬಂದು ಮೂರನೇ shloka, ಇದು ಮೂರನೇ shloka. ನಾಲ್ಕನೇ ಶ್ಲೋಕದಲ್ಲಿ ಈ ಸೈನ್ಯದಲ್ಲಿ ದೊಡ್ಡ ದೊಡ್ಡ ಧನಸ್ಸುಗಳು ಹಾಗೂ ಯುದ್ಧದಲ್ಲಿ ಭೀಮಾರ್ಜುನರಿಗೆ ಸಮಾನ ಶೂರರಾದ ಸಾತ್ಯಕಿ, ವಿರಾಟ, ಮಹಾರಥಿ ಈ ತರ ದೊಡ್ಡ ದೊಡ್ಡದವರನ್ನೆಲ್ಲನೂ ಕರ್ಕೊಂಬಂದು ನಿಲ್ಸಿದಾನೆ. ದೊಡ್ಡ ದೊಡ್ಡ ಆ ಇದು ಧನಸ್ಸುಗಳಿದಾವೆ ಅವ್ರ ಹತ್ರ, ದೊಡ್ಡ ದೊಡ್ಡ ರಥಗಳೆಲ್ಲ ನಿಂತ್ಕೊಂಡು ನಿಂತಿದ್ದಾರೆ. ಆದ್ರೆ ಅದರ ಎದುರುಗಡೆ ನಮ್ಮ ಸೈನ್ಯನ ನೋಡಿ, ನೀವು ನಿಲ್ಸಿರುವಂತ ಸೈನ್ಯ ಯಾರು? ದ್ರೋಣಾಚಾರ್ಯ, ಭೀಷ್ಮಾಧಿಪತಿ ಅಂದ್ರೆ ಭೀಷ್ಮ ಅವರು ನಿಲ್ಸಿರುವಂತಹ ಇದು ಬಂದು ಐದನೇ shloka. ನಾಲ್ಕನೇ ಶ್ಲೋಕದಲ್ಲಿ ದೊಡ್ಡ ದೊಡ್ಡವರೆಲ್ಲ ನಿಂತಿದ್ದಾರೆ ಅಂತ ಹೇಳ್ತಾನೆ. ಮತ್ತೆ ಐದನೇ ಶ್ಲೋಕದಲ್ಲಿ ಎಳೈ ಬ್ರಾಹ್ಮಣ ಶ್ರೇಷ್ಠರೇ, ನಮ್ಮ ಪಕ್ಷದಲ್ಲಿ ಇರುವ ಪ್ರಧಾನರಾದ ಯೋಧರು ಯಾರು ಅಂದರೆ ನೀವು, ದ್ರೋಣಾಚಾರ್ಯರು, ಭೀಷ್ಮ ಪಿತಾಮಹರು, ಇವರೆಲ್ಲರೂ ಇದ್ದಾರೆ. ನನಗೆ ಅತೀ ಬಲ ಇದೆ, ಅತೀ ಸೈನ್ಯ ಬಲ ಇದೆ, ಕೃಷ್ಣನ ಸೈನ್ಯನೂ ನನ್ನ ಹತ್ರನೇ ಇದೆ ಅಂತ ಹೇಳಿ ಆ ಇಲ್ಲಿ ಹೇಳ್ತಾ ಇಲ್ಲಿ ಐದನೇ ಶ್ಲೋಕದಲ್ಲಿ. ಇವಾಗ ಆರನೇ ಶ್ಲೋಕದಲ್ಲಿ ದ್ರೋಣಾಚಾರ್ಯರ ಅದ ತಾವು ಮತ್ತು ಪಿತಾಮಹ ಭೀಷ್ಮರು ಮತ್ತೆ ಕರ್ಣ, ಸಂಗ್ರಾಮ ವಿಜಯಿ ಕೃಪಾಚಾರ್ಯರು, ಅಂತೆಯೇ ಅಶ್ವತ್ಥಾಮ, ವಿಕರ್ಣ ಮತ್ತು ಸೋಮದತ್ತ ಪುತ್ರನಾದ ಭೂರಿಶ್ರವ, ಇವರೆಲ್ಲರೂ ವಿಕ್ರಮರು, ಇಂಥವಂಥವ್ರು ಎಲ್ಲಾನು ನನ್ನ ಹತ್ರ ಇದ್ದಾರೆ ಅಂತ ಹೇಳಿ ಜಂಬ ಕೊಚ್ಕೋತಾ ಇದ್ದಾನೆ ಅಂತ ಹೇಳಿ ಜಂಬ ಕೊಚ್ಕೊಂಡು ಏನ್ ಮಾಡ್ತಾನೆ, ಶಂಖ ತಗೊಂಡು ಹೂ ಅಂತ ಶಂಖ ಊದಿಸ್ಬಿಡ್ತಾನೆ. ಸೊ ಯುದ್ಧ ಪ್ರಾರಂಭ ಆಗ್ಲಿ, ನಾವು ಗ್ರೇಟ್, ನಮ್ಮ ಸೈನ್ಯ ತುಂಬಾ ದೊಡ್ಡದು, ಅವರ ಸೈನ್ಯ ನೋಡಿ ಹೀಗಿದೆ ಅಂತ ಯಾರು ದುರ್ಯೋಧನ ದ್ರೋಣಾಚಾರ್ಯಗೆ ಹೇಳ್ತಾ ಇರೋದನ್ನ ಸಂಜಯ ಯಾರಿಗೆ, ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾನೆ. ಈಗ ನಾವು ಎಂಟನೇ ಶ್ಲೋಕಕ್ಕೆ ಬರೋಣ. ಏಳನೇ shloka, ನನಗೋಸ್ಕರ ಜೀವನದ ಆಸೆಯನ್ನು ತ್ಯಾಗ ಮಾಡಿ ನಿಂತಿದ್ದಾರೆ ಯಾರು, ದುರ್ಯೋಧನ ಹೇಳ್ತಾ ಇರೋದು. ಮತ್ತೆ ಭೀಷ್ಮ ಪಿತಾರಂತಹ ರಕ್ಷಿತವಾದ ನಮ್ಮ ಈ ಸೈನ್ಯ ಆ, ಅಪರಿಮಿತವಾದದ್ದು ಅಂತ ಹೇಳ್ತಾ ಇದ್ದಾನೆ. ಇದು ಎಂಟನೇ shloka. ಒಂಬತ್ತನೇ ಶ್ಲೋಕದಲ್ಲಿ ಆದ್ದರಿಂದ ಎಲ್ಲಾ ವ್ಯೂಹ ದ್ವಾರಗಳು, ವ್ಯೂಹ ಎಲ್ಲಾ ಅದೇನ್ ಏನು ಒಂದೊಂದು ಸ್ಟ್ರಾಟಜಿ ಮಾಡಿರ್ತಾರೋ ಅದಕ್ಕೊಂದೊಂದು ದ್ವಾರಗಳಿಟ್ಟಿರ್ತಾರೆ. ಎಲ್ಲಾ ವ್ಯೂಹ ದ್ವಾರಗಳು ನಿಮ್ಮ ನನ್ ನಿಮ್ಮ ನಿಮ್ಮ ಜಾಗಗಳಲ್ಲಿ ಸ್ಥಿರವಾಗಿರುತ್ತಾ ನೀವೆಲ್ಲರೂ ನಿಸ್ಸಂದೇಹವಾಗಿ ಭೀಷ್ಮ ಪಿತಾಮಹರನ್ನು ಎಲ್ಲಾ ಕಡೆಯಿಂದ ರಕ್ಷಿಸಬೇಕು. ಅಂದ್ರೆ ಭೀಷ್ಮ ಪಿತಾಗಳಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ರಕ್ಷಿಸ. ಆ ಅಪ್ಪನಿಗೆ ನಾನು ಯಾವಾಗ ಸಾಯ್ಬೇಕು ಅಂತ ಅನ್ಕೊಂತೀನೋ ಆವಾಗಲೇ ಸಾವು ಬರೋದು ಅಂತ ಅವ್ರಿಗೆ ಒಂದು ಇದೂ ಸಿಕ್ಕಿದೆ. ಸೊ ನೀವ್ ಏನ್ ರಕ್ಷಣೆ ಮಾಡ್ಬೇಕು ಆಯಪ್ಪನ, ಅವರೇ ಎಲ್ಲಾರನ್ನೂ ರಕ್ಷಣೆ ಪಡ್ ಮಾಡ್ತಾರೆ ಪಾಪ ಅಂತಹ ಒಂದು ಭೀಷ್ಮ ಪಿತಾಮಹ. ಇವಾಗ ಒಂಬತ್ತನೇ ಅಧ್ಯಾಯನ ನಾವು ಮುಗಿಸಿದ್ವಿ. ಹತ್ತನೇ ಅಧ್ಯಾಯ, ಕೌರವರಲ್ಲಿ ವೃದ್ಧರಾದ ಬಹಳ ಪ್ರತಾಪಿಯಾದ ಪಿತಾಮಹ ಭೀಷ್ಮರು ದುರ್ಯೋಧನನ ಹೃದಯದಲ್ಲಿ ಹರ್ಷವನ್ನುಂಟು ಮಾಡುತ್ತಾ ಉಚ್ಚ ಸ್ವರದಲ್ಲಿ ಸಿಂಹದಂತೆ ಗರ್ಜಿಸಿ ಶಂಖವನ್ನು ಊದಿದರು. ನಾನಿದ್ದೀನಿ, ನೀನೇನ್ ಯೋಚನೆ ಮಾಡ್ಬೇಡ ಅಂತ ಹೇಳಿ ದುರ್ಯೋಧನನಿಗೆ ಫುಲ್ ಒಂದು ಸೈನ್ ಕೊಡ್ತಾ ಒಂದ್ ದೊಡ್ಡ ಶಂಖ ತಗೊಂಡು ಹಂಗೆ ಊದ್ಬಿಟ್ರು. ಯಾರು? ನಮ್ ಭೀಷ್ಮ ಪಿತಾಮಹ ಅಂತ ಹೇಳಿ ಯಾರು ಹೇಳ್ತಾ ಇದ್ದಾರೆ? ಸಂಜೆಯ ಇವ್ರಿಗೆ ಧೃತರಾಷ್ಟ್ರನ್ ಹೇಳ್ತಾ ಇದ್ದಾರೆ. ಇದು ಆ, ಹತ್ತನೇ ಅಧ್ಯಾಯ. ಮತ್ತೆ ಆ, ಕೌರವ ಅದು ಹನ್ನೊಂದನೇ ಅಧ್ಯಾಯದಲ್ಲಿ ಅನಂತರ ಶಂಖಗಳು, ನಾಗರಿಗಳು, ನಗರಿಗಳು, ಡೋಲುಗಳು, ಮೃದಂಗ, ಕಹಳೆ ಮೊದಲಾದ ವಾದ್ಯಗಳು, ಒಟ್ಟಾರೆ ಎಲ್ಲಾ ವಾದ್ಯಗಳು ಸ್ಟಾರ್ಟ್ ಆಗೋಯ್ತು ಅಂತ, ಶುರು ಆಗ್ಲಿ ಯುದ್ಧ ಅಂತ. ಬಟ್ ನೋಡಿ, ಇಂತಹ ಟೈಮಲ್ಲಿ ಶುರು ಆಯ್ತು, ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಯ್ತು ಅನ್ನೋರ್ಗೆ ಎಲ್ಲರಿಗೂ ಕೈ ಕಾಲೆಲ್ಲ ನಡಗ್ಬಿಡುತ್ತೆ. ಸ್ಟೇಜ್ ಮೇಲೆ ಹೋಗಿದ ತಕ್ಷಣ ಏನ್ ಹಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಸ್ಟೇಜ್ ಮೇಲೆ ಇನ್ನೇನ್ ಶುರು ಆಯ್ತು ಸಾಂಗ್ ಅನ್ನೋರ್ಗೆ ಕಂಠ ಬರೋದೇ ಇಲ್ಲ.
ಹಾಡೋದಕ್ಕೆ. ಮತ್ತೆ ಆಕ್ಟಿಂಗ್ ಮಾಡ್ಬೇಕು ಅಂತ ಹೋದವರು ನನ್ನ ಆಕ್ಟಿಂಗ್ ಮಾಡ್ಲಾ ಬೇಡವೋ ಅಂತ ಅನ್ಸ್ಬಿಡುತ್ತೆ. ಡ್ಯಾನ್ಸ್ ಮಾಡ್ಬೇಕು ಅಂತ ಹೋದವರು ಸ್ಟೇಜ್ ಮೇಲೇನೆ ಸ್ಟಾಪ್ ಮಾಡ್ಬಿಡ್ತಾರೆ. ಈ ಸ್ಟೇಜ್ ಫಿಯರ್ ಅಂತಾರಲ್ಲ, ಹಾಗೆ ಈ ಯುದ್ಧದ ಒಂದು ಫಿಯರ್ ಅಂದ್ರೆ ಜೀವನವನ್ನ ನಾವು ಗೆಲ್ಲೋದಕ್ಕೆ ನಮ್ಗೆ ಧೈರ್ಯ ಬೇಕು. ಆ ಒಂದು ಧೈರ್ಯನ ಈ ಭಗವದ್ಗೀತೆ ನಮ್ಗೆ ಕೊಡುತ್ತೆ. ಸೊ ಈಗ ಹನ್ನೆರಡನೇ ಇದಾದ ಬಳಿಕ ಬಿಳಿಯ ಕುದುರೆಗಳಿಂದ ಯುಕ್ತವಾದ ಉತ್ತಮ ರಥದಲ್ಲಿ ಕುಳಿತಿದ್ದ ಭಗವಾನ್ ಶ್ರೀಕೃಷ್ಣನು. ನೋಡಿ, ಇದು ಹನ್ನೆರಡನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣಂದು ಶುರುವಾಯಿತು. ಅಂದ್ರೆ ಉತ್ತಮವಾದ ಒಂದು ರಥದಲ್ಲಿ ಬಿಳಿ ಕುದುರೆಗಳನ್ನ ಇಟ್ಕೊಂಡು ಕೂತಿರುವಂತಹ ಶ್ರೀಕೃಷ್ಣನ ರಥ ಬರುತ್ತೆ. ಮತ್ತು ಅರ್ಜುನನ ಅಲೌಕಿಕವಾದ ಶಂಖಗಳು ಊದಿದರು. ಅರ್ಜುನನು ಶಂಖ ಊದೇ ಬಿಟ್ಟ, ಶುರು ಆಗ್ಲಿ ಅಂತ. ಬಟ್ ಅಲ್ಲಿ ಏನಾಗಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ ಆಮೇಲೆ. ಹಂಡ್ರೆಡ್ ಪರ್ಸೆಂಟ್ ಮೀಟ್ರೆಲ್ಲ ಆಫ್ ಆಗ್ಬಿಡುತ್ತೆ. ಯಾರಿಗೆ? ಅರ್ಜುನನಿಗೆ ಮೀಟ್ರ್ ಆಫ್ ಆಗೋ ಟೈಮ್ ಇದು. ಅದೇ ನಾ ಹೇಳ್ತಾ ಇದ್ದೀನಿ, ಭಗವಾನ್ ಶ್ರೀಕೃಷ್ಣನು ಪಾಂಚಜನ್ಯವೆಂಬ ಶಂಖವನ್ನು, ಅರ್ಜುನನನ್ನು ದೇವದತ್ತವೆಂಬ ಶಂಖವನ್ನು ಮತ್ತು ಭಯಾನಕ ಕರ್ಮಗಳನ್ನು ಮಾಡುವ ಭೀಮಸೇನನು ಪೌಂಡ್ರವೆಂಬ ಶಂಖ ಶಂಖ ಎಲ್ಲರಿಗೂ ಒಂದೊಂದು ಶಂಖ ಇದೆ, ಅದಕ್ಕೊಂದೊಂದು ಹೆಸರುಗಳಿದಾವೆ, ಆ ಶಂಖಗಳನ್ನ ಊದ್ತಾರೆ ಅಂತ ಹೇಳಿ ಇದು ಹದಿಮೂರನೇ ಅಧ್ಯಾಯದಲ್ಲಿ. ಹದಿನಾಲ್ಕನೇ ಅಧ್ಯಾಯದಲ್ಲಿ ಕುಂತಿಯ ಪುತ್ರ ರಾಜ ಯುಧಿಷ್ಠಿರನು ಅನಂತ ವಿಜಯವೆಂಬ ಹೆಸರಿನ ಮತ್ತು ನಕುಲ ಹಾಗೂ ಸಹದೇವ ಸುಘೋಷ ಮತ್ತು ಮಣಿ ಪುಷ್ಪಕವೆಂಬ ಶಂಖಗಳನ್ನು ಹೀಗೆ ಊದಿದರು. ಹದಿನಾಲ್ಕನೇ ಅಧ್ಯಾಯದವರೆಗೂ ಹೀಗೆ ಶಂಖಗಳನ್ನ ಊದ್ಕೊಂಡು ಕಹಳೆಗಳನ್ನ ಊದ್ಕೊಂಡು ಸ್ಟಾರ್ಟ್ ಮಾಡಿದ್ರು ಯುದ್ಧನ ಅಂತ. ಆಕ್ಚುಲಿ ಇದು ಯುದ್ಧದ ಸನ್ನಿವೇಶ ಅಷ್ಟೇ. ಏನು ಭಗವದ್ಗೀತೆ ನೀವು ತಪ್ಪು ತಿಳ್ಕೊಂತಾ ಇದ್ದೀರಾ, ಯುದ್ಧದ ಸನ್ನಿವೇಶ. ಇವಾಗ ಮೀಟು ಟಪ್ ಅಂತ ಆಫ್ ಆಗೋ ಟೈಮು ಯಾರಿಗೆ? ಅರ್ಜುನನಿಗೆ. ಯಾರಿಂದ ಇವಾಗ ನಮ್ಮ ತಂದೆ ತಾಯಿ ಏನಾದರೂ ಬೈತಾ ಇದ್ರೆ ನಮಗೆ ಮೀಟ್ರ್ ಆಫ್ ಆಗೋಗ್ಬಿಡುತ್ತೆ. ಯಾರೂ ನಿಂತು ತಂದೆ ತಾಯಿ ಎದುರುಗಡೆ ಮಾತಾಡೋಷ್ಟು ಶಕ್ತಿ ಇರೋದಿಲ್ಲ. ಆ್ಯಕ್ಚುಲಿ ನಮ್ಮಂಥವ್ರಿಗೆ, ಈ ಕಾಲದವ್ರಿಗೆ ನನಗೆ ಗೊತ್ತಿಲ್ಲ, ನಮಗೆ ನಮಗೆಲ್ಲ ಆ ಭಯ ಇರೋದಕ್ಕೆ ನಾವೆಲ್ಲ ಅಷ್ಟೆಲ್ಲ ಓದಿದ್ವಿ. ಹಾಗೆ ದೊಡ್ಡೋರು ಮತ್ತು ನಮ್ಮ ಬಂಧು ಬಳಗ, ಈ ರಿಲೇಟಿವ್ಸು, ರಿಲೇಷನ್ನು, ಜನ ಅಂತ ಏನು ನಿಂತ್ಕೊಂತಾರೋ ಅವ್ರ ಮುಂದೆ ನಮಗೆ ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಕಾನ್ಷಿಯಸ್ ಮೈಂಡ್ ಓಪನ್ ಆಗಿಬಿಡುತ್ತೆ. ನಾವು ಏನು ಮಾತಾಡ್ತೀವಿ ಅನ್ನೋದು ನಾವು ತುಂಬ ಹುಷಾರಾಗಿ ಮಾತಾಡಬೇಕು. ಆ ರೀತಿ ನೆಂಟರು ಎಲ್ಲರೂ ಇರಬೇಕಾದ್ರೆ ನಾವು ತುಂಬ ಹುಷಾರಾಗಿ ಮಾಡ್ತೀವಿ ಮಾತಾಡ್ತೀವಲ್ಲ ಅಂತ ಒಂದು ಸನ್ನಿವೇಶ. ಎಲ್ಲರೂ ನೆಂಟ್ರೆ ಹೋಗ್ರಿ, ಅಲ್ಲಿರೋರೆಲ್ಲಾನು ಆಲ್ಮೋಸ್ಟ್ ನೆಂಟ್ರೆ ಇರೋದು ಅಲ್ಲಿ. ಇವಾಗ ಏನಾಗುತ್ತೆ ನೋಡಿ, ಶ್ರೇಷ್ಠವಾದ ಧನುಸ್ಸುಳ್ಳ ಕಾಶಿರಾಜ, ಮಹಾರಥಿ ಶಿಖಂಡಿ ಹಾಗೂ ದೃಷ್ಟದ್ಯುಮ್ನ ರಾಜ ವಿರಾಟ, ಜೇಯನಾದ ಸಾತ್ಯಕಿ, ಹೀಗೆ ಜನ ತುಂಬ ಜನ ಯಾರ್ಯಾರು ಪಾಂಡವ್ರ ಜೊತೆ ಇದ್ದಾರೆ ಅವ್ರನ್ನೆಲ್ಲಾನು ಲಿಸ್ಟ್ ಮಾಡ್ತಾ ಹೇಳ್ತಾನೆ ಯಾರು?
ಸಂಜಯ. ಹದಿನಾರನೇ ಅಧ್ಯಾಯದಲ್ಲಿ ಮತ್ತು ಈ ಭಯಾನಕವಾದ ಶಬ್ದವು ಆಕಾಶ ಮತ್ತು ಪೃಥ್ವಿಯನ್ನು ಮೊಳಗಿಸುತ್ತಾ ದುರ್ಯೋಧನಾದಿಗಳ ಅಂದರೆ ನಿಮ್ಮ ಪಕ್ಷದವರ ಹೃದಯಗಳನ್ನು ಛೇದಿಸುತ್ತದೆ. ಈ ಒಂದು ಒಟ್ಟು ಒಂದು ಸೌಂಡ್ ಏನಿದೆ, ಹೃದಯವನ್ನೇ ಛೇದಿಸಿದರೆ ಹೃದಯವನ್ನೇ ತೂತು ಮಾಡ್ಕೊಂಡು ಹೋಗುವಂತಹ ಒಂದು ಸೌಂಡು ಸನ್ನಿವೇಶ ಇದು. ಎಲ್ಲರೂ ಕಹಳೆ ಶಂಖಗಳನ್ನ ಊದುವಂತಹ ಒಂದು ಸನ್ನಿವೇಶ. ಟೋಟಲ್ ಆಗಿ ಹದಿನೇಳು ಶ್ಲೋಕಗಳು ಇಲ್ಲಿಗೆ ಮುಕ್ತಾಯವಾಗುತ್ತೆ. ಇವಾಗ ಹದಿನೆಂಟನೇ shloka. ದೇವರೇ, ನಾನು ನೀಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೇಗಾದ್ರೂ ಮಾಡಿ ನನಗೆ ಆ ಆ ಶಕ್ತಿ ಕೊಡಿ ಅಂತ ನಾನು ಬೇಡ್ಕೊಳ್ತಾ, ನನ್ನ ಕೃಷ್ಣನಿಗೆ ನನ್ನ ಗಣೇಶನಿಗೆ ಬೇಡ್ಕೊಳ್ತಾ ಇವತ್ತಿಂದ ಶುರು ಮಾಡ್ತಾ ಇದ್ದೀನಿ. ಹದಿನೆಂಟನೇ ಶ್ಲೋಕದಿಂದಾನೇ ಅರ್ಜುನ ಮತ್ತೆ ಕೃಷ್ಣರ ಉವಾಚ ಅಂದ್ರೆ ಸಂವಾದ ಸ್ಟಾರ್ಟ್ ಆಗೋದು. ಅರ್ಜುನ ಉವಾಚ ಅಂದ್ರೆ ಅರ್ಜುನ ಡೈಲಾಗು ಕೃಷ್ಣನಿಗೆ. ಎಲೈ ಮಹಾರಾಜ, ಅನಂತರ ಕಪಿಧ್ವಜನಾದ ಅರ್ಜುನನ ಯುದ್ಧಕ್ಕೆ ಸನ್ನ ಸನ್ನದ್ಧರಾಗಿ ನಿಂತಿರುವ ಧೃತರಾಷ್ಟ್ರನ ಸಂಬಂಧಿಗಳನ್ನು ನೋಡಿ ಈ ಶಸ್ತ್ರಪ್ರಯೋಗ ಸಿದ್ಧತೆ ಸಮಯದಲ್ಲಿ ಧನಸ್ಸು ಎತ್ತಿಕೊಂಡು ಹರ್ಷಿಕೆಯಿಂದ ಭಗವಾನ್ ಶ್ರೀಕೃಷ್ಣನಲ್ಲಿ ಹೀಗೆ ಹೇಳಿದನು. ಏನ್ ಹೇಳ್ತಾನೆ? ನನ್ನ ರಥವನ್ನು ಎರಡೂ ಸೈನ್ಯಗಳ ಮಧ್ಯೆಯಲ್ಲಿ ನಿಲ್ಲಿಸು. ಹದಿನೆಂಟನೇ ಅಧ್ಯಾಯದಲ್ಲಿ ಅರ್ಜುನ ಹೇಳ್ತಾನೆ ಕೃಷ್ಣನಿಗೆ, ಕೃಷ್ಣ ಸಾರಥಿಯಾಗಿರ್ತಾನೆ, ಈ ಎರಡೂ ಸೈನ್ಯಗಳ ಮಧ್ಯದಲ್ಲಿ ತಗೊಂಡೋಗಿ ನನ್ನ ರಥವನ್ನು ನಿಲ್ಲಿಸು ಅಂತ ಅರ್ಜುನ ಕೇಳ್ಕೊಂತಾನೆ. ನೋಡಿ, ಇಷ್ಟು ನಾನು ಹದಿನೆಂಟು ಆ ಒಂದು ಶ್ಲೋಕಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿದೆ. ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಆ ಒಂದೊಂದೂ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದು ನನ್ನ ಆಸೆ. ಇವತ್ತು ಫಸ್ಟ್ ಭಗವದ್ಗೀತೆಯಲ್ಲಿ ನಾವು ತಿಳ್ಕೊಂಡ್ ತಿಳ್ಕೊತಾ ಇರೋದು ಏನಂದ್ರೆ, ನಾವು ಈ ಯುದ್ಧದಲ್ಲಿ ಏನಾಗತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇರೋದು. ಈಗ ಅವನು ನಿಲ್ಸು ಅಂತಾನು ಹೇಳಿದಾನೆ, ತಗೊಂಡು ಹೋಗಿ ನಿಲ್ಸು ನಿಲ್ಲಿಸ್ತಾರೆ. ಎರಡೂ ಆ ರಥದಲ್ಲಿ ನಾನು ನೋಡ್ಬೇಕು ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ನಾನು ಸ್ಟ್ರಾಟಜಿ ಮಾಡಬೇಕು, ನನ್ನನ್ನು ಮಧ್ಯದಲ್ಲಿ ನಿಲ್ಸು, ನನಗೆ ಒಂದು ಐಡಿಯಾ ಬರುತ್ತೆ ಅಂತ ಹೇಳಿ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ. ಸರಿ, ದುಷ್ಟ ಬುದ್ಧಿಯ ದುರ್ಯೋಧನನಿಗೆ ಯುದ್ಧದಲ್ಲಿ ಹಿತವಾದ ಬಯಸುವ ಯಾವ ಯಾವ ರಾಜರುಗಳು ಸೈನ್ಯದಲ್ಲಿ ಇದ್ದಾರೆ ಅಂತ ನಾನು ನನ್ನ ಕಣ್ತುಂಬ ನೋಡ್ಬೇಕು, ಕರ್ಕೊಂಡೋಗಿ ನನ್ನ ನಿಲ್ಸು ಅಂತ ಅರ್ಜುನ ಕೃಷ್ಣನಿಗೆ ಹೇಳ್ತಾ ಇದ್ದಾನೆ ಅಂತ ಹೇಳಿ ಆ ಸಂಜಯ ಯಾರಿಗೆ ಹೇಳ್ತಾರೆ? ಧೃತರಾಷ್ಟ್ರನ್ಗೆ ಹೇಳ್ತಾರೆ. ಇಷ್ಟು ಇಪ್ಪತ್ತು ಶ್ಲೋಕಗಳನ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತು ಈ ಒಂದು ಇಪ್ಪತ್ತು ಶ್ಲೋಕಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎಕ್ಸ್ಪ್ಲೇನ್ ಮಾಡಿರೋದಕ್ಕೆ ನಿಮ್ಗೇನಾದರೂ ಇಷ್ಟ ಆಗಿದ್ರೆ, ನೀವು ಇನ್ಮುಂದೆ ನಿಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಈ ಹೇಡಿತನ ಬಿಟ್ಟು ನಿಮ್ಮಲ್ಲಿ ಧೈರ್ಯ ತುಂಬಿಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದರೆ ಈ ನನ್ನ ರಮಣಿ ಯೂನಿವರ್ಸಲ್ ಮೆಡಿಟೇಷನ್ ಚಾನೆಲ್ನ ನೀವು ನೋಡಿ. ಇದರಲ್ಲಿ ಧ್ಯಾನನೂ ಬರುತ್ತೆ, meditation ಬರುತ್ತೆ, ನಿಮಗೆ ಏಕಾಗ್ರತೆಯನ್ನು ನೀವು ಪಡ್ಕೊತೀರಾ. ನೀವು ಇನ್ನಷ್ಟು ಜೀವನದಲ್ಲಿ ಯಾರು ಭಗವದ್ಗೀತೆ ಓದೋಕ್ಕಾಗಲ್ಲ, ನನಗೆ ತಿಳ್ಕೊಳಕ್ಕಾಗಲ್ಲ ಅನ್ನೋರೆಲ್ಲಾನು ಈ ವಿಡಿಯೋನ ನೋಡಿ. ಇನ್ಮೇಲಿಂದ ಈ ವಿಡಿಯೋ ಈ ಒಂದು ಚಾನಲಲ್ಲಿ ನಾನು ಭಗವದ್ಗೀತೆನ ಸ್ಟಾರ್ಟ್ ಮಾಡಿದ್ದೀನಿ. ಅಂತ್ಯ ಕಾಣೋವರೆಗೂ, ಇದು ಎಂಡ್ ಆಗೋವರೆಗೂ ನಿಮ್ಗೆಲ್ಲರ ಆಶೀರ್ವಾದ ನಾನು ಬೇಡ್ಕೊಳ್ತಾ ಮತ್ತೆ ನಾನು ಇಪ್ಪತ್ತೊಂದನೇ ಶ್ಲೋಕಗಳಿಂದ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳು. ನೀವೇನಾದರೂ ಈ ಈ ವಿಡಿಯೋನ ಇಷ್ಟಪಟ್ಟಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಈ ಎಲ್ಲ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಾನು ಎಕ್ಸ್ಪ್ಲೇನ್ ಮಾಡಿರೋ ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಸಿದ್ರೆ ನೀವು ಪ್ಲೀಸ್ ಒಂದು ಕಮೆಂಟ್ಸ್ನ ಕೊಡಿ, ಹಾಗೆ ಲೈಕ್ ಮಾಡಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.